Hello everyone, welcome back to our channel. Friends, ಇವತ್ತಿನ ವಿಡಿಯೋದಲ್ಲಿ ನೀವು ನೋಡ್ತಾ ಇರೋದು ನೋಡಿ, ಈ ಚಿಕ್ಕದಾಗಿರುವಂತಹ ನ್ಯಾಪ್ಕಿನನ್ನು ಯೂಸ್ ಮಾಡಿಕೊಂಡು ನಾನು ಒಂದು ಒಳ್ಳೆಯ ಉಪಯುಕ್ತವಾಗಿರುವಂತಹ ವಸ್ತುನ ರೆಡಿ ಮಾಡೋದನ್ನು ತಿಳಿಸ್ಕೊಡ್ತಾ ಇದ್ದೀನಿ. ನೋಡಿ, ಈ ನ್ಯಾಪ್ಕಿನ್ನು ಸ್ವಲ್ಪ ಒರಟಾಗಿದೆ, ಸೊ ಹಾಗಾಗಿ ಒರೆಸ್ಕೊಳ್ಳೋಕ್ಕೂ ಕೂಡ ಆಗೋದಿಲ್ಲ. ಹಾಗಾಗಿ ಈ ನ್ಯಾಪ್ಕಿನನ್ನು ಯೂಸ್ ಮಾಡಿಕೊಂಡು ನಾನು ಒಂದು ಒಳ್ಳೆಯ ಯೂಸ್ ಆಗುವಂತಹ ವಸ್ತುನ ರೆಡಿ ಮಾಡೋದನ್ನು ತಿಳಿಸ್ಕೊಡ್ತಾ ಇದ್ದೀನಿ. ಸೊ ಯಾರೂ ಕೂಡ ವಿಡಿಯೋನ ಸ್ಕಿಪ್ ಮಾಡ್ದೇ ಎಂಡ್ವರೆಗೂ ನೋಡಿ. ನೋಡಿ, ಈ ರೀತಿ ನ್ಯಾಪ್ಕಿನೆಲ್ಲ ಸ್ವಲ್ಪ ಒರಟಾಗಿರೋದ್ರಿಂದ ಮುಖಕ್ಕೆ ಒರೆಸಿದಾಗ ಸ್ವಲ್ಪ ನಮಗೆ ರಫ್ ಆಗುವಂಥ ಫೀಲ್ ಬರುತ್ತೆ ಅಲ್ವಾ? ಸೊ ಹಾಗಾಗಿ ನಾವೇನು ಮಾಡ್ತೀವಿ, ಇದನ್ನು ವೇಸ್ಟ್ ಅಂತ ಹಾಗೆ ಇಟ್ಬಿಡ್ತೀವಿ. ನೀವು ಹಾಗೆ ಇಡೋ ಬದಲು ನಾನು ತಿಳಿಸ್ಕೊಡ್ತಿರೋ ರೀತಿಯಲ್ಲಿ ಯೂಸ್ ಮಾಡಿದರೆ ನಿಮಗೆ ನೋಡಿ ಇದು ಉಪಯೋಗಕ್ಕೆ ಬರುತ್ತೆ. ನೀವು ನೋಡ್ತಿರ್ಬೋದು, ಇವಾಗ ವಿಡಿಯೋದಲ್ಲಿ ನೀವು ನೋಡಿದರೆ ನಿಮಗೆ ಗೊತ್ತಾಗುತ್ತೆ ಯಾವ ರೀತಿ ಅದನ್ನು ಮಡಚಬೇಕು ಅಂತ ಹೇಳಿ. ನೋಡಿ, ಈಗ ಈ ರೀತಿ ಅದನ್ನು ಫೋಲ್ಡ್ ಮಾಡಿಬಿಟ್ಟು ನೀವು ನೋಡಿ ಈ ರೀತಿ ಹೀಗೆ ಮಡಚಿ ನಂತರ ಅದನ್ನು ನೀವು ಹೊಲಿಗೆನ ಹಾಕ್ಕೊಳ್ಬೇಕಾಗತ್ತೆ. ಇದೇನಕ್ಕೆ ಯೂಸ್ ಆಗುತ್ತೆ ಅಂತ ಹೇಳಿ ನೀವು ಕೇಳ್ಬೋದು. ಫುಲ್ಲಿ ಎಂಡ್ವರೆಗೂ ನೀವು ವಿಡಿಯೋ ನೋಡಿದರೆ ನಿಮಗೆ ಅದು ಅರ್ಥ ಆಗುತ್ತೆ. ನೋಡಿ, ಈ ರೀತಿ ಫಸ್ಟು ಇದನ್ನು ಹಾಸ್ಕೊಳ್ಳಿ. ನಂತರ ನೋಡಿ ಹೀಗೆ ಕ್ರಾಸಲ್ಲಿ ಇದನ್ನು ಮಡಚಬೇಕಾಗತ್ತೆ. ನೋಡಿ, ಫಸ್ಟು ಈ ರೀತಿ ಕ್ರಾಸಲ್ಲಿ ಮಡಚಿಬಿಟ್ಟು ಮತ್ತೆ ಅದೇ ಬಟ್ಟೆನೇ ನೋಡಿ ಹೀಗೆ ಈ ರೀತಿ ಮತ್ತೆ ಈ ಉಲ್ಟಾ ಹೀಗೆ ಕ್ರಾಸ್ ಮಡಚಬೇಕು. ನಂತರ ಇಲ್ಲಿ ಉಳಿದಿರುವಂತಹ ಬಟ್ಟೆನ ಮತ್ತೆ ಹೀಗೆ ಕ್ರಾಸಲ್ಲಿ ನೀವು ಮಡಚಬೇಕು. ಈ ರೀತಿ ಇದಿಷ್ಟೇ ಮಾಡಿದರೆ ಸಾಕು, ಸಿಂಪಲ್ ಆಗಿರುವಂತಹ ಫೋಲ್ಡಿಂಗು. ಸೊ ಆರಾಮಾಗಿ ನೀವು ಮಾಡಿಬಿಡಬಹುದು. ಫಟಾಫಟ್ ಅಂತ ಹೇಳಿ ನಿಮಗೆ ಈಸಿಯಾಗಿ ಒಂದು ವಸ್ತು ರೆಡಿ ಆಗಿಬಿಡುತ್ತೆ. ನೋಡಿ, ಈ ರೀತಿ ಫೋಲ್ಡ್ ಮಾಡಾದಮೇಲೆ ಸೈಡಿಗೆ ನೀವು ಹೊಲಿಗೆನ ಹಾಕ್ಕೊಳ್ಬೇಕಾಗತ್ತೆ. ನಿಮಗೆ ಅರ್ಥ ಆಗಲಿ ಅಂತ ಹೇಳಿ ಇನ್ನೊಂದು ಸರಿ ಮಡಚಿಬಿಟ್ಟು ನಾನು ತೋರಿಸ್ತಾ ಇದ್ದೀನಿ. ನೋಡಿ, ಈ ರೀತಿ ಫಸ್ಟು ನಿಮ್ಮ ನ್ಯಾಪ್ಕಿನ್ ಇರುತ್ತಲ್ವ, ಸೊ ಅದನ್ನು ನೀವು ಕ್ರಾಸಲ್ಲಿ ಹೀಗೆ ಮಡಚಬೇಕಾಗತ್ತೆ. ಈ ರೀತಿ ಕ್ರಾಸಲ್ಲಿ ಮಡಚಿದಾಗ ಸ್ವಲ್ಪ ಎಕ್ಸ್ಟ್ರಾ ಉಳಿಯುತ್ತಲ್ಲ, ಅದನ್ನು ಮತ್ತೆ ವಾಪಸ್ ಈ ರೀತಿ ಇಡಬೇಕು. ನಂತರ ಕೆಳಗಡೆ ಉಳಿದಿರುವಂತಹ ಬಟ್ಟೆನ ಮತ್ತೆ ಹೀಗೆ ಕ್ರಾಸಲ್ಲಿ ಮಡಚಬೇಕಾಗತ್ತೆ. ಈ ರೀತಿ ಮಡಚಿ ಆದಮೇಲೆ ಇಲ್ಲಿ ಹಾಗೆ ನಂತರ ಇಲ್ಲಿ ಎರಡೂ ಬದಿಯಲ್ಲೂ ಕೂಡ ನೀವು ಸ್ಟಿಚ್ಚನ್ನು ಮಾಡ್ಕೊಂಡು ಬರಬೇಕು. ಕೈಯಲ್ಲಿ ಕೂಡ ನೀವು ಸ್ಟಿಚ್ ಮಾಡ್ಬೋದು ಅಥವಾ ಮಿಷನಲ್ಲಾದರೂ ಕೂಡ ನೀವು ಸ್ಟಿಚ್ ಮಾಡಬಹುದು. ಸ್ಟಿಚ್ ಮಾಡೋದನ್ನು ತೋರಿಸಿದರೆ ತುಂಬ ಲೆಂತಿ ವಿಡಿಯೋ ಆಗಿಬಿಡುತ್ತೆ. ಸೊ ಹಾಗಾಗಿ ನಾನಿಲ್ಲಿ ತೋರಿಸ್ತಾ ಇಲ್ಲ, ನಿಮಗೆ ಜಸ್ಟ್ ಹೇಳ್ತಾ ಇದ್ದೀನಿ. ನೋಡಿ, ಈಗ ನಾನು ಎರಡೂ ಬದಿಯಲ್ಲೂ ಕೂಡ ಸ್ಟಿಚ್ ಮಾಡ್ಕೊಂಡು ಬಂದು ನಿಮಗೆ ಇದನ್ನು ತೋರಿಸ್ತೀನಿ. ನೀವು ನೋಡ್ತಿರ್ಬೋದು, ಇವಾಗ ನಾನು ಎರಡೂ ಬದಿಯಲ್ಲೂ ಕೂಡ ಇದನ್ನು ಸ್ಟಿಚ್ ಮಾಡ್ಕೊಂಡು ಬಂದಿದ್ದೀನಿ. ನಂತರ ನೋಡಿ ಹೀಗೆ ಈ ರೀತಿ ಪಾಕೆಟ್ ರೀತಿ ಇದು ರೆಡಿ ಆಯಿತು ಅಲ್ವಾ. ಹೀಗೆ ಮೂರು ಪಾಕೆಟ್ ರೀತಿ ಇದು ರೆಡಿಯಾಗಿದೆ. ಈಗ ನೀವೇನು ಮಾಡಬೇಕು ಅಂದರೆ ಇದನ್ನು ಏನಕ್ಕೆ ಯೂಸ್ ಮಾಡಬಹುದು ಅಂತ ಹೇಳಿ ನೀವು ಕೇಳಬಹುದು. ನೋಡಿ, ನಿಮ್ಮನೇಲೇನಾದರೂ ಕತ್ರಿಗಳಿದ್ದರೆ, ಈ ಸೀಸರ್ ಇರುತ್ತಲ್ವ, ಅದನ್ನು ಇದ್ರ ಒಳಗಡೆ ಹಾಕಿ ನೀವು ಇಡಬಹುದು ಈಸಿಯಾಗಿ. ಒಂದೇ ಒಂದು ನ್ಯಾಪ್ಕಿನಲ್ಲಿ ಮೂರು ಕತ್ರಿನ ನೀವು ಇಡಬಹುದು. ಜಸ್ಟ್ ನ್ಯಾಪ್ಕಿನನ್ನು ಫೋಲ್ಡ್ ಮಾಡಿಬಿಟ್ಟು ಈ ರೀತಿ ಮಡಚಿ ಸೈಡಿಗೆ ನೀವು ಅಂಚಲ್ಲಿ ಹೊಲಿಗೆ ಹಾಕಿದರೆ ಆಯಿತು. ಮತ್ತೇನು ಮಿಡಲಲ್ಲಿ ಹೊಲಿಗೆ ಹಾಕೋದು ಬೇಕಾಗಿಲ್ಲ, ಏನೂ ಇಲ್ಲ. ನೋಡಿ, ನಾನೀಗ 2-3 ಈ ರೀತಿ ಸೀಸರನ್ನು ತೊಗೊಂಡ್ಬಿಟ್ಟು ನೋಡಿ ಹೀಗೆ ಕತ್ರಿನ ನಾನು ಇಟ್ಬಿಟ್ಟು ನಿಮಗೆ ತೋರಿಸ್ತಾ ಇದ್ದೀನಿ. ನೀವು ನೋಡ್ತಿರ್ಬೋದು ಇವಾಗ ಇಲ್ಲಿ ಇಡಲಿಕ್ಕೆ ತುಂಬಾ ಅನುಕೂಲ ಆಗುತ್ತೆ. ನೋಡಿ ಹೀಗೆ ಒಳಗಡೆ ಹೋಗುತ್ತೆ. ನೀವೇನಾದರೂ ಟ್ರಾವೆಲ್ ಮಾಡುವಾಗ ಕತ್ರಿ ತೊಗೊಂಡು ಹೋಗೋದಾದರೂ ಕೂಡ ಈ ರೀತಿ ನೀವು ಪೌಚ್ಗಳನ್ನು ರೆಡಿ ಮಾಡಿಬಿಟ್ಟು ಅದರಲ್ಲಿ ನೀವು ಕತ್ರಿ ಇಟ್ಕೊಂಡು ಹೋದರೆ ಸೇಫ್ ಅಲ್ವಾ. ನೋಡಿ, ಮನೆಯಲ್ಲಿ ಇಡುವಾಗಲೂ ಕೂಡ ನೀವು ಈ ರೀತಿ ಇಟ್ಬಿಟ್ರೆ ಆಯಿತು, ತುಂಬ ಚೆನ್ನಾಗಾಗುತ್ತೆ. ಹಾಗೆಯೇ ಈ ಕತ್ರಿಗಳನ್ನು ಇಡಲಿಕ್ಕೆ ನೀವೆಲ್ಲ ಇನ್ಯಾವ ರೀತಿ ಪೌಚ್ಗಳನ್ನು ರೆಡಿ ಮಾಡಿರ್ಬೋದು ಅಥವಾ ಇನ್ಯಾವ ರೀತಿ ನೀವು ಐಡಿಯಾ ಮಾಡಿದ್ದೀರಾ ಅನ್ನೋದನ್ನು ನನಗೆ ಕಮೆಂಟ್ ಮೂಲಕ ತಿಳಿಸಿ. ಹಾಗೆಯೇ ಈ ವಿಡಿಯೋ ಇಷ್ಟ ಆಗಿದ್ದರೆ ಮರೀದೇನೆ ಲೈಕ್ ಮಾಡಿ. ಈ ವಿಡಿಯೋ ನಿಮಗೇನಾದರೂ ಯೂಸ್ ಆಗುತ್ತೆ ಅನಿಸಿದರೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೂ ಕೂಡ ಶೇರ್ ಮಾಡಿ. ಹಾಗೆಯೇ ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ದೇ ನೋಡ್ತಾ ಇದ್ದೀರಾ, ದಯವಿಟ್ಟು ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿ ಕಾಣ್ತಿರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ, ಅದರಲ್ಲಿ ಆಲ್ ಅನ್ನೋ ಆಪ್ಷನನ್ನು ನೀವು ಸೆಲೆಕ್ಟ್ ಮಾಡಿ. ನಂತರ ನೀವು ಒಮ್ಮೆ ಸಬ್ಸ್ಕ್ರೈಬ್ ಮಾಡಿದರೆ ಸಾಕು, ನಾವು ಹಾಕುವ ಪ್ರತಿ ವಿಡಿಯೋದ ನೋಟಿಫಿಕೇಷನ್ ನಿಮಗೆ ಬೇಗನೆ ಬಂದು ತಲುಪಿಬಿಡುತ್ತೆ. ನೀವು ಒಂದು ಕತ್ರಿ ಇಡೋ ಜಾಗದಲ್ಲಿ ಎರಡೆರಡು ಕತ್ರಿಗಳನ್ನು ಕೂಡ ಇಡಬಹುದು. ನೋಡಿ, ಅಷ್ಟು ಚೆನ್ನಾಗಿರುವಂತಹ ಒಳ್ಳೆಯ ಐಡಿಯಾ ಅಂತಲೇ ಹೇಳಬಹುದು. ನೋಡಿ, ತೆಗೆಯುವಾಗ ಆರಾಮಾಗಿ ಹೀಗೆ ತೆಕ್ಕೊಂಡ್ರೆ ಆಯಿತು, ಮತ್ತೆ ಇಡುವಾಗ ಇಡ್ಬೋದು ನೀವು ಹೀಗೆ. ನೀವು ಒಂದೊಂದು ಕತ್ರಿ ಇಡಲು ಕೂಡ ನೀವು ಎರಡೆರಡು ಕತ್ರಿಗಳನ್ನು ಇಡಬಹುದು ಈಸಿಯಾಗಿ. ನಾವು ಇದು ಒಂದೇ ಒಂದು ಪೌಚಲ್ಲಿ ನಿಮಗೆ ಏನಿಲ್ಲ ಅಂದರೂ 5ರಿಂದ 6 ಕತ್ರಿಗಳನ್ನು ಇದರಲ್ಲಿ ಇಡಬಹುದು. ನೋಡಿ, ಈಗ ಇಲ್ಲಿ ದೊಡ್ಡ ಕತ್ರಿ ಇಡೋಕ್ಕೆ ನಾನು ಜಾಗ ಮಾಡಿದ್ದೀನಲ್ವ, ಅಲ್ಲಿ ನೋಡಿ ನಾನೀಗ 2 ಕತ್ರಿಯನ್ನು ಕೂಡ ನಿಮಗೆ ಇಟ್ಬಿಟ್ಟು ತೋರಿಸ್ತಾ ಇದ್ದೀನಿ. ನೋಡಿ, ಹೀಗೆ ಒಳಗಡೆ ಇದನ್ನು ಹಾಕಿಬಿಟ್ಟು ನಂತರ ಅದರ ಮೇಲ್ಗಡೆ ಮತ್ತೊಂದು ಕತ್ರಿಯನ್ನು ನೀವು ಆರಾಮಾಗಿ ಹೀಗೆ ಇಡ್ಬಿಡ್ಬೋದು. ನೋಡಿ, ಈಗ ನೀವು ನೋಡ್ತಿರ್ಬೋದು 4 ಕತ್ರಿಗಳನ್ನು ಇಲ್ಲಿ ನೋಡ್ತಾ ಇದ್ದೀರಾ. ಹೀಗೆ ನೀವು ಆರಾಮಾಗಿ ಒಂದೇ ಹತ್ತಿರದಲ್ಲಿ ನೀವು ಈ ರೀತಿ ಕತ್ರಿಯನ್ನು ಇಡಲಿಕ್ಕೆ ಅಂತ ಹೇಳಿ ಪೌಚನ್ನು ರೆಡಿ ಮಾಡಿಬಿಡ್ಬಹುದು. ಓಕೆ, ಹಾಗಾದರೆ ನಿಮ್ಮೆಲ್ರಿಗೂ ಕೂಡ ಈ ವಿಡಿಯೋ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಮರೀದೇನೆ ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೂ ಕೂಡ ಶೇರ್ ಮಾಡಿ. ಸಿಗೋಣ ಮತ್ತೊಂದು ಇಂಟ್ರೆಸ್ಟಿಂಗ್ ಹಾಗೆಯೇ ಯೂಸ್ಫುಲ್ ವಿಡಿಯೋಂದಿಗೆ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.